ಶಿಕ್ಷೆ ಕೊಡ್ರಿ ಸರ್, ಕಾನೂನು ಇಲ್ಲಾಂದ್ರೆ ಕರ್ಕೊಂಡ್ ಬರ್ರಿ ಸರ್. ನಾ ನಾವೆಲ್ಲ ತೊಕ್ಕಿ ತುಳ್ ತುಳಿತೇವ್ರಿ ಸರ್, ನಾವ್ ಕೊಂದ್ ಬಿಡ್ತೇವ್ ಅವ್ನಿಗೆ. ಪಬ್ಲಿಕ್ ಶಿಕ್ಷೆ ಕೊಟ್ಬಿಡ್ತಾರ ಸರ್.
ಪಬ್ಲಿಕ್ ಶಿಕ್ಷಣ ಕೊಡ್ತಾರೆ ಸರ್.
ಅವ್ನ್ ಕೊಂದು ನಾವು ಜೈಲಿಗೆ ಬಂದು ಬೆತ್ಲೆ ಮಾಡಿ ಕೊಲ್ತೇವ್ರಿ ಸರ್ ಅವ್ನಿಗೆ, ಬೆತ್ಲೆ ಮಾಡಿ ಕೊಲ್ತೇವ್ರಿ.
ನಿನ್ನೆ ರಾತ್ರಿ ಬರೋ ತಕಲ್ಲ ಅವ್ರ ಮನ್ಯಾಗ ಇದ್ದಿದ್ದಿಲ್ಲ, ಅವ್ರ ಅವಾಗ ಓಡೋಗ್ಬಿಟ್ಟಿದ್ದ.
ಆ ಹುಡುಗಿನ ಹೆಂಗ್ ಬೆತ್ಲೆ ಮಾಡ್ಯಾನಲ್ಲ ಅವನಿಗೂ ಬೆತ್ಲೆ ಮಾಡ್ತೇವ್ರಿ ಸರ್ ನಾವು. ಇಲ್ಲಾಂದ್ರೆ ಹೊರಗ್ ಕಳ್ಸ್ಕೊಟ್ರೆ ನಾವಾರ ಮಾಡ್ತೇವೆ, ಅವ್ನ್ ಕೊಲೆನ ನಾವು ಕೊಲೆ ಮಾಡಿ ನಾವು ಹೋಗ್ಬಿಡ್ತೇವೆ.
ನಮಸ್ಕಾರ ವೀಕ್ಷಕರೇ, ನಾನು Gururaj, All India Social Media Union public ಚಾನೆಲ್ದಿಂದ ಮಾತಾಡ್ತಾ ಇದ್ದೀನಿ ನೇರವಾಗಿ. ಹುಬ್ಬಳ್ಳಿಯಲ್ಲಿ ಕಳೆದ ವಾರ ಒಂದು ಘಟನೆ ನಡೀತು. ಐದು ವರ್ಷದ ಬಾಲೆಯ ಮೇಲೆ ಅತ್ಯಾಚಾರವೆಸಗಿದಂಥ ವ್ಯಕ್ತಿಯನ್ನು ಎಸ್ ಐ ಮೇಡಮ್ ಅವರು ಗುಂಡಿಟ್ಟು ಹೊಡೆದ್ರು. ಅನ್ನಪೂರ್ಣೇಶ್ವರಿ ಮೇಡಮ್ ಅವರು ಗುಂಡಿಟ್ಟು ಹೊಡೆದ್ರು, ಸಾರಿ, ಅವರಿಗೆ ಸನ್ಮಾನ ಮಾಡಿದರು. ಹಾಗೆ ಇವತ್ತು ಧಾರವಾಡದಲ್ಲಿ ನಿನ್ನೆ ತಾರೀಖ್ ಇಪ್ಪತ್ತ ಮೂರಲ್ಲ, ನಿನ್ನೆ ಇಪ್ಪತ್ತೆರಡು, ಗುಡ್, ನಿಮ್ಮದು ಇದು ಚೆನ್ನಾಗಿದೆ ಮೆಮ್ರಿ. ಇಪ್ಪತ್ತೆರಡು ತಾರೀಕಿನಲ್ಲಿ ಒಂದು ಹಾಡು ಹಗಲೇ ಒಬ್ಬ ಅರವತ್ತರಿಂದ ಅರವತ್ತೆರಡು ವಯಸ್ಸಿನ ವ್ಯಕ್ತಿ ಮುದುಕ ರೇಪ್ ಮಾಡಿದ್ದಾನೆ ಒಂಬತ್ತು ವರ್ಷದ ಬಾಲೆ ಮೇಲೆ. ನಾನು ಏನು ಕೇಳಬೇಕಾ ಇದ್ದೀನಿ, ಕಂಪ್ಲೀಟ್ ಆಗಿದೆ ಅಂತೆ. ಇಲ್ಲಿ ಪೊಲೀಸ್ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ದಲ್ಲಿ ಬಂದಿದ್ದಾರೆ, ಎನ್ಕ್ವೈರಿ ನಡೀತಾ ಇದ್ದಾನೆ. ನಮ್ಮ ಜೊತೆ ಲಕ್ಷ್ಮಣ್ ದೊಡ್ಡಮನಿ ಅಂತ ಸಮಾಜ ಸೇವಕರು, ತಮ್ಮ ಸಮಾಜ ಸೇವೆಯಲ್ಲಿ ಹೆಸರುವಾಸಿ ಮಾಡಿದಂಥ ವ್ಯಕ್ತಿಗಳು ಬಂದಿದ್ದಾರೆ. ನಾನು ಇನ್ನೂವರೆಗೆ ಈ ವ್ಯಕ್ತಿಗಳ ಜೊತೆ ಮಾತಾಡಿದೆ, ಆದರೆ ನಮ್ಮ ಜೊತೆ ಬುದ್ಧಿವಂತ ಜೀವಿಗಳು ಬಂದಿದ್ದಾರೆ. ಅವ್ರನ್ನ ನಾನು ನೇರವಾಗಿ ಕೇಳ್ತಾ ಇದ್ದೀನಿ, ಸರ್, ನಿನ್ನೆ ಅತ್ಯಾಚಾರ ಆಗಿದೆ, ಆ ಹುಡುಗಿ ಎಷ್ಟು ಮಾನಸಿಕ ಹಿಂಸೆ ಶಾರೀರಿಕ ಹಿಂಸೆ ಅನುಭವಿಸಿದೆ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ಕಂಪ್ಲೇಂಟ್ ಮಾಡಿದಾರಂತೆ ಎಂಟು ಗಂಟೆಗೆ, ಆದ್ರೆ ಆ ಹುಡುಗಿನ ಕರ್ಕೊಂಡು ಬಂದಿದ್ದು ಹನ್ನೊಂದು ಗಂಟೆಗೆ. ಹನ್ನೊಂದು ಗಂಟೆಯಿಂದ ಇಲ್ಲಿಯವರೆಗೆ ಈಗ ಟೈಮ್ನ ಕೇಳಿದ್ದೀನಿ, ರೆಕಾರ್ಡ್ ಆನ್ the record ಇಟ್ಟಿದ್ದೀನಿ. ಐದು ಗಂಟೆ ಆಯಿತು ಪೊಲೀಸ್ ಸ್ಟೇಷನ್ದಲ್ಲಿ ಇಟ್ಟು. ಪೋಕ್ಸೋ ಕಾಯ್ದೆ ಇದನ್ನ ಹೇಳ್ತಾ ಇದ್ದ. ನಾನು ಪಿ ಎಸ್ ಐನ ಸಿ ಪಿ ಐನ ನೇರವಾಗಿ ಮಾತಾಡಿಸ್ದೆ. ಪೋಕ್ಸೋ ಬಗ್ಗೆ ನನಗೆ ಸ್ಟಡಿ ಮಾಡ್ಬೇಕಂತೇಳಿ ನನಗೆ ಉಪದೇಶ ಮಾಡಿದ್ರು ಅವರು. ನಾನು ನೇರವಾಗಿ ಕೇಳ್ತಾ ಇದ್ದೀನಿ, ಆ ಹುಡುಗಿನ ಫಸ್ಟ್ ಟ್ರೀಟ್ಮೆಂಟ್ ಸಲುವಾಗಿ ಅಥವಾ ಆ ಹುಡುಗಿ ಎಷ್ಟು ನೋವು ಆಗ್ತಾ ಇದೆ ಅನ್ನೋದು ಇವ್ರೇನು ಕಂಡು ಹಿಡಿದಿದಾರ, ಆ ಹುಡುಗಿನ ಸಿವಿಲ್ ಹಾಸ್ಪಿಟಲ್ಗೆ ಅಥವಾ ಸಂಬಂಧಪಟ್ಟ ಹಾಸ್ಪಿಟಲ್ಗೆ ದಾಖಲಿಸಿ ಅವಳಿಗೆ ಟ್ರೀಟ್ಮೆಂಟ್ ಮಾಡೋದು ಇಂಪಾರ್ಟೆಂಟಾ ಅಥವಾ ಹುಡುಗಿನ ಎನ್ಕ್ವೈರಿ ಮಾಡೋದು ಇಂಪಾರ್ಟೆಂಟಾ ಹೇಳಿ ಲಕ್ಷ್ಮಣ್ ದೊಡ್ಡಮನಿ ಸರ್.
ಸರ್, ಇವಾಗ ಘಟನೆ ಆಗಿದ್ದು ನಿನ್ನೆ. ಇಷ್ಟು ಇಷ್ಟರವರೆಗೂ ಸಮಸ್ಯೆ ಆಗ್ತಿರ್ಲಿಲ್ಲ. ಅದು ಪೊಲೀಸರು ನೋಡ್ರಿ, ಕರ್ನಾಟಕ ಪೊಲೀಸರು ಇಡೀ ದೇಶದೊಳಗಡೆ ಕರ್ನಾಟಕ ಪೊಲೀಸರಂತ ದಕ್ಷ ಪೊಲೀಸ್ ವ್ಯವಸ್ಥೆ ಎಲ್ಲೂ ಇಲ್ಲ. ನಾನು ಪೊಲೀಸ್ ಪರವಾಗಿ ಮಾತಾಡಕ್ ಬಂದಿಲ್ಲ, ಆದ್ರೆ ತಪ್ಪು ಮಾಡಿದಂಥ ವ್ಯಕ್ತಿಗೆ ಉಗ್ರತಿ ಉಗ್ರ ಶಿಕ್ಷೆ ಆಗ್ಬೇಕನ್ನೋದು ಮಾತ್ರ ನಮ್ಮ ಬಯಕೆ.
ಸರ್, ನನ್ನ ಪ್ರಶ್ನೆ ನೀವು ತಿರುಚುತ್ತಾ ಇದ್ದೀರಾ. ನಾನು ನೇರವಾಗಿ ಕೇಳ್ತಾ ಇದ್ದೀನಿ ನಿಮ್ಮನ್ನ.
ಐದು ಗಂಟೆ ಆಯ್ತು ಪೊಲೀಸ್ ಠಾಣೆಯಲ್ಲಿ ಆ ಹುಡುಗಿ ಯಾವ ಯಾತನೆ ಅನುಭವಿಸ್ತಾ ಇದೆ ನನ್ಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಈಗ ಹೋಗಿದ್ದಾಳ, ಕರ್ಕೊಂಡು ಹೋಗಿದಾರಂತ.
ಯಾವಾಗ ಈಗ ಕರ್ಕೊಂಡು ಹೋಗಿದ್ದಾರೆ, ಐದು ಗಂಟೆ ಆ ಎನ್ಕ್ವೈರಿ ಆಗಿದೆ.
ಅದನ್ನೇ ಪ್ರಶ್ನೆ ಮಾಡಕ್ ಬಂದೀವಿ ನಾವೆಲ್ಲರೂ ಸಮಾಜ ಸೇವಕ.
ನನಗೆ ಅಲ್ಲಿ ಒಬ್ಬ ಸಿ ಪಿ ಐ ಕೇಳ್ತಾನೆ, ಸರ್ ನಮ್ಗೆ ಗೊತ್ತಿದೆ ನಾವು ಏನು ಮಾಡ್ಬೇಕಂತ ಇದ್ದೀನಿ, ಸಪೋಸ್ ಒಂದು ಆಕ್ಸಿಡೆಂಟ್ ಆಗಿರ್ತದೆ ಅಂತ ತಿಳ್ಕೊಳ್ಳೋಣ, ಆ ಆಕ್ಸಿಡೆಂಟ್ ಆದಲ್ಲಿ ಫಸ್ಟ್ ಏಡ್ ಕೊಡ್ತೀರಾ, ಸಿವಿಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀರಾ, ಅಥವಾ ಇಬ್ಬರು ವ್ಯಕ್ತಿಗಳನ್ನ ಎನ್ಕ್ವೈರಿ ಮಾಡ್ತೀರಾ, ಟ್ರೀಟ್ಮೆಂಟ್ ಕೊಡಿಸ್ತೀರಾ?
ಹಾ, ಟ್ರೀಟ್ಮೆಂಟ್ ಫಸ್ಟ್, ಟ್ರೀಟ್ಮೆಂಟ್ ಫಸ್ಟ್.
ಮತ್ತೆ ಅವ್ರು ಏನು ಹೇಳ್ತಾ ಇದ್ದಾರೆ ಸರ್, ಆ ಹುಡುಗಿ ಯಾವ ಹಿಂಸೆ ಅನುಭವಿಸ್ತಾ ಇದೆ ಗೊತ್ತಿಲ್ಲ.
ಇಲ್ಲ, ನಾವು ಅದನ್ನೇ ಕೇಳಕ್ ಬಂದೀವಿ ಈಗ, ನಾವು ಅದನ್ನೇ ಕೇಳಕ್ ಬಂದೀವಿ. ಆರೋಪಿನ ಆರೋಪಿತರನ್ನ ಅವ್ರಿಗೆ ಶಿಕ್ಷೆ ಆಗೋದಂತೂ ಕಟ್ ಕಟ್ಟಿಟ್ಟ ಬುತ್ತಿ. ಆದ್ರೆ ಆ ಮಗು ಮಗುನ ಎಷ್ಟು ಲೇಟ್ ಮಾಡಿ ಯಾಕೆ ಕರ್ಕೊಂಡು ಹೋದ್ರ ಅನ್ನೋದನ್ನ ಕೇಳೋದಕ್ಕೆ ಬಂದೀವಿ ನಾವೀಗ.
ನಮಗೂ ಅದೇ ನೋವಾಯ್ತು ಸರ್, ದುಃಖ ಆಯಿತು. ಅದಕ್ಕೆ ಒಬ್ರು ಸಿ ಪಿ ಐ ಸಜೆಷನ್ ಕೊಡ್ತಾರೆ ನನಗೆ, ಪೋಕ್ಸೋ ಬಗ್ಗೆ ಓದ್ರಿ ಅಂತ ಹೇಳಿ ಸಜೆಷನ್ ಕೊಡ್ತಾರೆ ನನಗೆ. ಬಟ್ ಹಾ ಏನು ಸರ್ ಮಾನವೀಯತೆ ಎಲ್ಲಿದೆ ಅಂತ
ಓದೋದೇನಿಲ್ರಿ ಅದ್ರಾಗ, ಓದೋದೇನಿಲ್ಲ. ಮಾನವೀಯತೆ ಮಾನವೀಯತೆ ಇಂಪಾರ್ಟೆಂಟ್. ಈಗ ರೋಡ್ನ್ಯಾಗ ಬಿದ್ದು ಸಾಯೋ ಹೊತ್ನ್ಯಾಗ ಮೊದಲು ಅವ್ನ ನೀರ್ ಹಾಕಿ ಬದುಕಿಸ್ಬೇಕು, ಅದು ಇಂಪಾರ್ಟೆಂಟ್. ಅದು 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 ತಪ್ಪಾಗ್ತೈತೆ.
ನಾನು ನಾನು ಅದೇ ಪ್ರ ಪ್ರತಿಯೊಬ್ಬ ಕರ್ನಾಟಕ ಪೊಲೀಸರ ಹೆಸರು ಇಂ ಭಾಳ ಉನ್ನತ ಮಟ್ಟದಲ್ಲಿದೆ, ನಂಬರ್ ಒಂದಲ್ಲಿದೆ.
ಅದು ನಂಬರ್ ಒನ್ ಐತಿ ಸರ್, ನಂಬರ್ ಒನ್ ಅದು.
ಅದಕ್ಕೆ ಪ್ರ ಕರ್ನಾಟಕದ ಪೊಲೀಸ್ ಸ್ಟೇಷನ್ ಪ್ರತಿಯೊಬ್ಬ ಪೊಲೀಸರಲ್ಲಿ ಇದೇ ನಾನು ಕೇಳ್ಕೊತಾ ಇದ್ದೀನಿ, ನೀವು ಫಸ್ಟ್ ಮೆರೀರಿ, ಮಾನವೀಯತೆ ಮೆರೀರಿ, ಎಲ್ಲಾದರೂ ಇರಲಿ, ಆಮೇಲೆ ಎನ್ಕ್ವೈರಿ ಮಾಡಿರಿ.
ಹೌದು
ಮುನ್ನಾಬಾಯಿ ನೀವು ಪಿಕ್ಚರ್ ಎಲ್ಲರೂ ನೋಡಿರಬೇಕು, ಬ್ಲೇಡ್ ಯಾಕೆ ಹರಿತಾನವನು, ಫಸ್ಟ್ ಟ್ರೀಟ್ಮೆಂಟ್ ಮಾಡಪ್ಪ, ಆಮೇಲೆ ಫಾರ್ಮು ಎನ್ಕ್ವೈರಿ, ಆಮೇಲೆ ಎನ್ಕ್ವೈರಿ ಮಾಡಿರಿ ಅಂತ ನಾವು.
ಹೌದು ಸರ್, ಹೌದು,
ಅದಕ್ಕೆ ನಾನು ಹೇಳೋದು ಪೊಲೀಸರಲ್ಲಿ ಎನ್ಕ್ವೈರಿ ನಾನು ವಿನಂತಿ ಮಾಡ್ಕೊಳ್ಳೋದು ಅದೇನೇ, ಫಸ್ಟ್ ಟ್ರೀಟ್ಮೆಂಟ್ ಕೊಡಿಸ್ರಿ ಆ ಹುಡುಗಿಗೆ.
ಎಸ್. ಹ್ಞೂ ಸರಿ ಸರ್, ನಾವು ಅದನ್ನ ಕೇಳಕ್ ಬಂದ್ವಿ ಸರ್.
ನೋಡಿ ನಮ್ಮ ಲಕ್ಷ್ಮಣ ಉಗ ದೊಡ್ಡಮನಿ ಸರ್ ಅದನ್ನೇ ಹೇಳ್ತಾ ಇದ್ದಾರೆ, ಫಸ್ಟು ಮಾನವೀಯತೆಯಿಂದ ಆ ಹುಡುಗಿಗೆ, ಮಾನವೀಯತೆ ಬೇಡ, ನಮ್ಮ ಕಾನೂನೇ ಹೇಳುತ್ತೆ, ಫಸ್ಟ್ ಟ್ರೀಟ್ಮೆಂಟ್ ಕೊಡಿಸ್ರಿ ಅಂತ. ಅದಕ್ಕೆ ಧನ್ಯವಾದಗಳು ಲಕ್ಷ್ಮಣ ದೊಡ್ಡಮನಿ ಅವರೇ ನಮ್ಮ ಮಾಧ್ಯಮ ಜೊತೆ ಮಾತಾಡಿದ್ದಕ್ಕೆ.
Thank you.
ಹೋಗಿದ್ರಿ ಎಲ್ಲಾರು ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು. ನಾವ್ ಇಲ್ದಾಗ ಇಂಥದ್ ಮಾಡ್ಯಾನ್ರಿ. ನಾವ್ ಬರೋದ್ ರಾತ್ರಿ ಆತ್ರಿ. ರಾತ್ರಿ ಬಂದಾಗ ಹೇಳಿದ್ರ ಹುಡುಗರು ಹೇಳಿದಕ್ಕ ನಾವ್ ಅವ್ನ ಎರಡ್ ಏಟ್ ಹೊಡೆದಿದ್ದಕ್ಕ ಪತ್ತೆ ಪಾರ ಹಾಕಿ ಹೋಗ್ಬಿಟ್ಟನ್ರಿ. ಅವ್ನ ಶಿಕ್ಷೆ ಹಾಕ್ಸಬೇಕ್ರಿ. ನಾವು ನಾವ್ ಮನ್ಯಾಗ ಇರಂಗಿಲ್ಲ, ವ್ಯಾಪಾರ ನಾವ್ ವ್ಯಾಪಾರಕ್ಕೆ ಹೋಗೋರು. ನಮ್ ಮಕ್ಳು ಸಣ್ಣ ಸಣ್ಣ ಮಕ್ಳು ಬಿಟ್ಟು ನಾವ್ ವ್ಯಾಪಾರ ನಮ್ಮದು ಚಿನ್ನ ಕೂಳಿ ಇಳ್ದವ್ರು ನಾವು. ಅಂತವ್ರ ಮಕ್ಳಿಗೆ ಹಿಂಗ್ ಮಾಡ್ಯಾರ ಅಂದ್ರ ಅವ್ನ ಗಲ್ ಶಿಕ್ಷೆ ಆಗಬೇಕು. ನಾವ್ ಬಿಡ ಬಿಡುದ್ರಂದ್ರ ನಾವ ಸಾಯ್ತೇವ, ನಾವ್ ಬಿಡಂಗಿಲ್ಲ, ನಾವ್ ಬಿಡಂಗಿಲ್ಲ ಅವ್ನ. ಅವ್ನ ಎಂತದಾದ್ರೂ ನಾವ್ ಹೊರ್ಗಡೆ ಬರ್ದಂಗ್ ಮಾಡ್ಬೇಕು. ನಾವ ಕೊಲ್ ನಾವ ಹೊಡೆದ್ ಸಾಯಿಸ್ತೇವ್ರಿ. ಹೊರ್ಗಡೆ ಬರ್ಬೇಕು, ಶಿಕ್ಷೆ ಕೊಡ್ಬೇಕು.
ಅಲ್ಲೇ ನಾವು ಎಲ್ಲರೂ ಮನ್ಯಾಗ ನಾವು ದುಡ್ಕೊಂಡು ತಿನ್ನೋರು ಸರ, ಯಾರೂ ಇದ್ದಿದ್ದಿಲ್ಲ. ಮನೆಯೊಳಗೆ ಜಾತ್ರೆ ಇತ್ತು ಸರ, ಹುಬ್ಳಿ ಊರಾಗ ಜಾತ್ರೆಗೆ ಹೋಗಿದ್ವಿ. ಜಾತ್ರೆಗೆ ಹೋದ ಕೂಡಲೇ ನಾವು ಅಲ್ಲಿ ಜಾತ್ರೆ ಕಾರ್ಯಕ್ರಮದ ಮುಗ್ಸ್ಕೊಂಡು ಬರೋ ಮಟ್ಟ ಒಂದು ಆರು ಗಂಟೆ ಸುಮಾರು ಸರ ನಮಗೆ ಫೋನ್ ಬಂತು, ಹಿಂಗೆ ಹಿಂಗೆ ಹುಡುಗಿಗೆ ಹಿಂಗೆ ಮಾಡ್ಯಾರಂತ ಅನ್ನೋದು ಒಂದು ಹಿರಿಯ ಮನುಷ್ಯ ಹಿಂಗೆ ಹೆಸ್ರು ಬಂತು ರೀ ಸರ. ಅಲ್ಲೇ ಆ ಮನುಷ್ಯ ಹಿಂಗೆ ಮಾಡ್ಯಾನ.
ಎಷ್ಟು ಗಂಟೆಗೆ ಇದು ಗೊತ್ತಾತ್ ನಿಮಗ?
ಆರು ಗಂಟೆ ಸುಮಾರು ಗೊತ್ತಾತು ಸರ್.
ಆರು ಗಂಟೆಗೆ ಗೊತ್ತಾತ್ ನಿಮಗ?
ಹ್ಞೂ ಸರ್.
ಹುಡುಗಿ ಹುಡುಗಿನ ನೋಡಿದ್ರಿ ಆರು ಗಂಟೆಗೆ ಬಂದ?
ನಾವು ಬರೋದು ಹುಬ್ಳಿಯಾಗಿದ್ದೀವಿ ಸರ್ ಆರು ಗಂಟೆಗೆ. ನಾವು ಬರೋ ಮಟ್ಟ ಅಲ್ಲಿಂತ್ರ ಏಳುವರೆ ಆತು ಸರ್.
ಏಳುವರೆ ಆತ. ಹುಡುಗಿ ಏನಾಗಿತ್ತು ಹುಡುಗಿಗೆ?
ಹುಡುಗಿಗೆ ಎಲ್ಲ ತರ ತರ ನಡಗಾಕತ್ತಿದ್ಲು ಸರ್.
ನಡಗಾಕತ್ತಿತ್ತು, ಜ್ವರ ಬಂದಿದ್ದು.
ಜ್ವರ ಬಂದಿದ್ದು, ಮೈ ಜ್ವರ ಬಂದಿದ್ದು. ನಮಗೂ ಆ ಎದುರಿಕೇಸಿ ಹಿಂಗೆ ಹಿಂಗೆ ಹೇಳಿದ್ಲು. ನಾವು ಮನೆಯೊಳಗೆ ಯಾರು ಇದ್ದಿದ್ದಿಲ್ಲ ಸರ್. ಹಂಗಾಗಿ ಆ ಹುಡುಗಿ ಜ್ವರ ಬಂದಿದ್ದು ಹೋಗಿ ನಾವು ಕೇಳಿ ಅಲ್ಲಿ ದವಾಖಾನೆಗೆ ತೋರ್ಸ್ಕೊಂಡು ಬರೋ ಮಟ್ಟ ಮತ್ತು ಮನೆಗೆ ಬಂದ ಕೂಡಲೇ ಹಿಂಗೆ ಮಾಡ್ಯಾರ ಅಂತ ಹೇಳಿದ್ಲು.
ಯಾವ ದವಾಖಾನೆಗೆ ತೋರಿಸಿದ್ರಿ?
ಅಲ್ಲೇ ಸರ್, ರಾಮನಗರ ಒಳಗೆ, ಶ್ರೀರಾಮನಗರ ಒಳಗೆ ದವಾಖಾನೆಗೆ ಕರ್ಕೊಂಡು ಹೋದ್ವಿ ಸರ್. ಅವ್ರಿಗೂ ನಮಗೂ ಏನು ಗುರ್ತಾಗಿಲ್ಲ, ಏಕದಮ್ನ ಹಿಂಗೆ ಅತ್ಯಾಚಾರ ಮಾಡ್ಯಾನ ಅನ್ನೋದು ಗುರ್ತಾಗಿಲ್ಲ ಸರ್. ಹಂಗಾಗಿ ನಾವು ದವಾಖಾನೆಗೆ ಜ್ವರ ಅದು ಬಂದಿದ್ದ ಕೂಡಲೇ ದವಾಖಾನೆಗೆ ಕರ್ಕೊಂಡು ಹೋಗಿದ್ವಿ. ಮನೆಗೆ ಕರ್ಕೊಂಡು ಬಂದ ಕೂಡಲೇ ಮತ್ತು ಆ ಹುಡುಗಿಗೆ ಕೇಳಿದ ಕೂಡಲೇ ಆ ಹುಡುಗಿ ಹೇಳಿದ್ಲು ಸರ್. ಹುಡುಗಿ ಹೇಳಿದ ಕೂಡಲೇ ನಮ್ಗೆ ಆ ಅಜ್ಜ ನನಗೆ ಹಿಂಗೆ ಮಾಡ್ಯಾನು ಅನ್ನೋದು, ಅತ್ಯಾಚಾರ ಮಾಡ್ಯಾನ ಅಂತ ಹೇಳಿದ ಕೂಡಲೇ ನಮಗೆಲ್ಲ ಗುರ್ತಾಗೈತೆ ಸರ್. ಅವಾಗ ಏನೈತಲ್ಲ, ಎರಡು ಏಟು ಹೊಡೆದು ಇದು ಮಾಡೋ ಮಟ್ಟ ಅವ್ರು ಓಡೋಗ್ಬಿಟ್ರು ಸರ್.
ಓಡಿ ಹೋದ್ರ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಎಷ್ಟು ಗಂಟೆಗೆ ಬಂದ್ರಿ ನೀವು?
ಪೊಲೀಸ್ ಸ್ಟೇಷನ್ಗೆ ಸರ್ ನಮ್ಗೆ ನಾವು ಅವ್ರ ತಾಯಿ ತಂದೆ ಇನ್ನೂ ಬಂದಿದ್ದಿಲ್ಲ ಸರ್. ತಾಯಿ ತಂದೆ ಬಂದಿದ್ಲ, ಅವರು ಊರಿಗೆ ಹೋಗಿದ್ದು ಸರ್. ಹಂಗಾಗಿ ನಾವು ಅವ್ರು ಬರೋ ಮಟ್ಟ ಕಾದೀವಿ ಸರ್.
ಎಷ್ಟು ಗಂಟೆ ಬಂದ್ರು?
ಅವರು ನಸ್ ಬೆಳಗ್ಗೆ ನಸ್ಕಿನಾಗ ಬಂದ್ರು ಸರ್ ಅವರು.
ಪೊಲೀಸ್ ಕಂಪ್ಲೇಂಟ್ ಯಾವಾಗ ಮಾಡಿದ್ರಿ?
ಇವತ್ತು ಮಾಡ್ಯಾವ ಸರ್.
ಎಷ್ಟು ಗಂಟೆಗೆ?
ಇವತ್ತು ಎಂಟು ಒಂಬತ್ತು ಗಂಟೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರಿ. ಅಮ್ಮ, ಎಷ್ಟು ಗಂಟೆಗೆ ಫೋನ್ ಮಾ ಕಂಪ್ಲೇಂಟ್ ಮಾಡಿದ್ರಿ?
ಎಂಟು ಗಂಟೆಗೆ ಸರ್.
ಇವತ್ತು ಇವತ್ತು ತಾರೀಕು
ಇವತ್ತು ಒಂಬತ್ತು ಗಂಟೆಗೆ ಮಾಡ್ಯಾರ ಸರ್.
ಇವತ್ತು ತಾರೀಕು ಎಷ್ಟು?
ನಿನ್ನೆ ಕಂಪ್ಲೀಟ್ ಮಾಡಿದ್ವಿ ಸರ್.
ಇವತ್ತು ಇಪ್ಪತ್ತ್ ಮೂರು ತಾರೀಕ ಬೆಳಗ್ಗೆ ಒಂಬತ್ತು ಗಂಟೆಗೆ ನೀವು ಕಂಪ್ಲೇಂಟ್ ಮಾಡಿರಿ.
ಹ್ಞೂ ಸರ್.
ಇನ್ನೂ ಮಠ ಈಗ ಟೈಮ್ ಎಷ್ಟು? ಈಗ ಈಗ ಟೈಮ್ ಮೂರು ಗಂಟೆ ಆತು. ಒಂಬತ್ತು ಗಂಟೆಯಿಂದ ಮೂರು ಗಂಟೆ ಮಠ ಇನ್ನು ಪೊಲೀಸ್ ಸ್ಟೇಷನ್ದಾಗ ಅದ ಹುಡುಗಿ. ಆಕೆಗೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಟ್ರೀಟ್ಮೆಂಟಿಗೆ.
ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಹೋಗಿದ್ದೆ ಇಲ್ಲೇ ಬಾಬು చెప్పండి.
ಈಗ ಹುಡುಗಿ ಟ್ರೀಟ್ ಹಾಂ
ಸ್ಟೇಷನ್ ಒಳಗೆ ಇದ್ದಿಲ್ರಿ, ಅಲ್ಲಿ ಮನ್ಯಾಗನ ಇಟ್ಟಿದ್ರಿ. ಮತ್ತೆ ಈಗ ಕರ್ಕೊಂಡ್ ಬಂದು ಈಗ ಇಲ್ಲಿ ಸ್ಟೇಷನ್
ಎಷ್ಟೊತ್ತಾತು ಎಷ್ಟೊತ್ತಾತು ಪೊಲೀಸ್ ಸ್ಟೇಷನ್ದಾಗ ಕರ್ಕೊಂಡು ಬಂದು?
ಬೆಳಗ್ಗೆ ಒಂದು ಹನ್ನೊಂದು ಹನ್ನೊಂದು ಗಂಟೆ ಸುಮಾರು ಕರ್ಕೊಂಡ್ ಬಂದಾರೆ.
ಹನ್ನೊಂದು ಗಂಟೆಗೆ ನಾ ಬಂದೇ ಒಂದು ತಾಸು ಆಯ್ತು ಇಲ್ಲಿ.
ಇಲ್ಲ ಸರ್, ಹನ್ನೊಂದು ಗಂಟೆಗೆ ಕರ್ಕೊಂಡ್ ಬಂದಾರ ಸರ್.
ಹನ್ನೊಂದು ಗಂಟೆ ಕರ್ಕೊಂಡು ಬಂದಾರ. ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ಐದು ತಾಸು ಆಯ್ತು ಈಗ. ಹೌದಿಲ್ಲ? ಆ ಹುಡುಗಿಗೆ ಏನು ತ್ರಾಸ ಆಗತ್ತಿಲ್ಲ?
ಇಲ್ಲ ಸರ್, ಅಷ್ಟೇ.
ಅವ್ರು ಒಳಗದಾರ್ರಿ ಸರ್, ನಮ್ಗೆ ಬಿಡಾಕ ಅಲ್ಲಿ ಬಿಡಾಕತ್ತಿಲ್ರಿ ಸರ್. ಆ ಹುಡುಗಿ ಅಲ್ಲೇ ಒಳಗದಾಳ್ರಿ ಸರ್.
ಆ ಹುಡುಗಿಗೆ ಭಾಳ ತ್ರಾಸ ಆಗತ್ತದ. ಹೌದು, ಈಗ ಒಳಗ್ ಪೆಟ್ಟೆ ಅಂತ ಇರ್ತೈತಿ. ಒಳಗ್ ಏನ್ ತ್ರಾಸ ಆಗತೈತಿ ಯಾರಿಗ್ ಗೊತ್ತ?
ಎಲ್ಲಾ ಕಡೆ ಪೆಟ್ಟಾಗೈತ್ರಿ ಸರ್. ಒಳಗೆ ಎಲ್ಲ ಏನೈತಲ್ರಿ ಸರ್, ಒಳ್ಳೆ ಎಲ್ಲಾ ಕಡೆ ಒಳಪೆಟ್ಟಾಗೈತ್ರಿ ಸರ್.
ಹುಡುಗಿ ಭಾಳ ಅಳಾತಿತ್ತು, ಚೀರಾತಿತ್ತು
ಸರ್. ಆದ್ರೆ ಎಲ್ಲಾ ಕಡೆ ಹುಡುಗಿ ಒಂದಕ್ಕೆ ಹೋಗ್ಬೇಕಂದ್ರು ಭಾಳ ತ್ರಾಸ ಮಾಡ್ಕೊಳತ್ತಾಳ ಸರ್. ಏನ್ರಿ
ಈಗ ಟ್ರೀಟ್ಮೆಂಟ್ ದೊಡ್ಡದು ಏನೋ ಆ ಹುಡುಗಿದ ಎನ್ಕ್ವೈರಿ ದೊಡ್ಡದು?
ಏನಿಲ್ರಿ ಸರ್,
ಟ್ರೀಟ್ಮೆಂಟ್ ದೊಡ್ಡದು, ಎನ್ಕ್ವೈರಿ ದೊಡ್ಡದು, ಹೌದಿಲ್ಲ?
ಹೌದ್ರಿ ಸರ್.
ಈಗ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದೈತೆ ಅಂದ್ರೆ ಆ ಹುಡುಗಿನ ಆ ಹುಡುಗನ್ನ ಟ್ರೀಟ್ಮೆಂಟಿಗೆ ದವಾಖಾನೆ ಕರ್ಕೊಂಡು ಹೋಗ್ತಿರೋ ಏನೋ ಎನ್ಕ್ವೈರಿ ಮಾಡ್ಕೋತ ಕುಂತ ಬಿಡುದು?
ಟ್ರೀಟ್ಮೆಂಟ್
ದವಾಖಾನೆ ಕರ್ಕೊಂಡು ಹೋಗ್ತಿರಿಲ್ಲ?
ಹೌದು ಸರ್.
ಮತ್ತೆ ಇಷ್ಟೊತ್ತಾದ್ರೂ ಯಾಕೆ ಇಟ್ಕೊಂಡು ಕುಂತಾರ ಅವರು?
ಸರ, ಪೊಲೀಸರು ಮತ್ತೆ ಹಂಗ ನಮ್ಮನ್ನೆಲ್ಲ ಅಲ್ಲಿ ಓದುಗಳಿಗೆ ಹೊರಗೆ ಹಾಕಾಕತ್ತಾರ ಸರ್. ಅವರು ನಮ್ಮನ್ನ ಬಿಡಕ್ ರೆಡಿ ಇಲ್ಲ.
ನಾವ ಕಾನೂನು ತಗೊಂಡ್.
ಏ ನಾ ಅವ್ರು ಏನ್ ಅನ್ನಕತ್ತಾರ ಸರ್, ನಾ ನೀವ್ ಹಿಡ್ದಲ್ಲ ನಾವ್ ಹಿಡ್ಕೊಂಡ್
ಕಾನೂನು ಪ್ರಶ್ನೆ ಬಂದಿಲ್ಲ. ಆ ಹುಡುಗಿಗೆ ಟ್ರೀಟ್ಮೆಂಟ್ ಬೇಕು ಬೇಡ?
ಬೇಕು ಸರ್, ಬೇಕು.
ಮತ್ತೆ ಇಲ್ಲೇ ಇಟ್ಕೊಂಡು ಕುಂತಾರ ಅವರು.
ಅದ ಸರ್, ಎದಕ್ಕೆ ಇಟ್ಕೊಂಡು ಕೂತಾರ ಅಂದ್ರೆ ನಾವು ಒಳಗೆ ಹೋದಕ್ಕೆ ಹೊರಗೆ ಹಾಕಾಕತ್ತಾರ ಸರ್.
ಶಿಕ್ಷೆ ಕೊಡ್ರಿ ಸರ್, ಕಾನೂನು ಇಲ್ಲಾಂದ್ರೆ ಕರ್ಕೊಂಡ್ ಬರ್ರಿ ಸರ್. ನಾವ್ ನಾವೆಲ್ಲ ತಕ್ಕಿ ತುಳ್ ತುಳಿತೇವ್ರಿ ಸರ್, ನಾವ್ ಕೊಂದ್ ಬಿಡ್ತೇವ್ ಅವ್ನಿಗೆ.
ಪಬ್ಲಿಕ್ ಶಿಕ್ಷಣ ಕೊಡ್ತಾರೆ ಸರ್.
ಬೆತ್ತಲೆ ಮಾಡಿ ಕೊಲ್ತೇವ್ರಿ ಸರ್ ಅವ್ನಿಗೆ, ಬೆತ್ತಲೆ ಮಾಡಿ ಕೊಲ್ತೇವ್ರಿ. ಆ ಹುಡುಗಿನ ಹೆಂಗ್ ಬೆತ್ತಲೆ ಮಾಡ್ಯಾನಲ್ಲ ಅವನಿಗೂ ಬೆತ್ತಲೆ ಮಾಡ್ತೇವ್ರಿ ಸರ್ ನಾವು. ಇಲ್ಲಾಂದ್ರೆ ಹೊರಗ್ ಕಳ್ಸ್ಕೊಟ್ರೆ ನಾವಾರು ಮಾಡ್ತೇವೆ, ಅವ್ನ ಕೊಲೆನ ನಾವು ಕೊಲೆ ಮಾಡಿ ನಾವು ಹೋಗ್ಬಿಡ್ತೇವೆ. ನಿನ್ನೆ ನಾವು ಸಿಕ್ಕಿಲ್ರಿ.
ಮಾట్లాಡಂದ್ರ
ಸರ್, ಯಾವಾಗ ಸ್ಟಾರ್ಟ್ ಆಗಿದೆ ಇದು? ಯಾವಾಗ ಇದಾತ್ರಿ ಇದು?
ಇದು ಯಾವಾಗ ಆಗೈತಿ ನಮಗೂ ಕನ್ಫರ್ಮ್. ನಾವು ಶ್ರೀರಾಮನಗರ ನಿವಾಸಿಗಳವ್ರಿ. ನಾವು ತೋಟ ಗಿಟ್ಟಕ್ಕೆ ಎಲ್ಲ ಕಡೆ ದುಡಿಯೋಕೆ ಹೋಗೋರು. ಎಲ್ಲರೂ ಕಾಮನ್ ಆಗಿ ಬಂದ ರಾತ್ರಿ ಎಂಟೂವರೆಗೆ ನಮಗೆ ಫೋನ್ ಮಾಡಿದ್ರು, ಈ ರೀತಿ ಆಗೈತೆ ಅಂತೇಳಿ. ಇದು ದಯವಿಟ್ಟು ಇದು ಆಗ್ಬಾರ್ದು. ಯಾವ ಸಣ್ಣ ಸಣ್ಣ ಮಕ್ಕಳು ಅಂದ್ರೆ ಏನ್ರಿ? ಹಾ? ಇದು ಮಾಡ್ಬೇಕು. ಎಂತಲ್ಲಿ ಮಾಡಿದ್ರೆ ಅವರು ಇದು ಎಲ್ಲ ಯಾರು ಮಕ್ಕಳಾದ್ರೂ ಮಕ್ಕಳೇ, ನಮ್ಮ ಮಕ್ಕಳು ಬೇರೆ ಅಲ್ಲ, ಅವ್ರ ಮಕ್ಕಳು ಬೇರೆ. ಇವ್ರು ತಪ್ಪ ಈ ವಯಸ್ಸಿನಾಗ ಅವ್ರು ಮಾಡೋದು ರೀತಿ ಅಲ್ಲ. ಯಾಕೆ ತಮ್ಮ ಹೆಂಡ್ರ ಮಕ್ಕಳು ತಮ್ಮ ಹೆಂಡ್ರ ಮಕ್ಕಳಿಗೆ ಆದ್ರೆ ಏನು ರೀತಿ ಆಗ್ಬೋದು ಇವ್ರಿಗೆ? ಹಾ? ಯಾರಾದ್ರೂ ಕುದೀತಿ ಇವತ್ತು ಇವತ್ತು ಸಣ್ಣ ಮಕ್ಕಳಿಗೆ ಆ ಹುಡುಗಿ ಎಷ್ಟು ತ್ರಾಸ ಅನುಭವಿಸಿತು ನಾವು ಮಾತ್ರ ಕಣ್ಣಾರ ನೋಡಿಲ್ಲ. ಇದು ಎಲ್ಲರೂ ಶಿಕ್ಷೆ ಏನೈತಲ್ರಿ, ಶಿಕ್ಷೆ ಕೊಡ್ಲೇಬೇಕಿದೆ. ಇದು ಎಲ್ಲರಿಗೂ ಗುರ್ತಾಗಬೇಕು. ಇನ್ನೊಮ್ಮೆ ಯಾರು ಮಾಡಬಾರ್ದು ಈ ರೀತಿ.
ಜೀವಾವಧಿ ಶಿಕ್ಷೆ ಆಗ್ಬೇಕ್ರಿ.
ಇನ್ನೊಂದ್ರಿ, ಒಂದು ವಯಸ್ಸಿನ ಹುಡುಗ ಮಾಡ್ಯಾನಂದ್ರ ಅದು ಒಂದು ಅಪರಾಧ. ಇವ್ರ ವಯಸ್ಸಿನ ಹೋದವ್ರು ಒಂದು ತಂದೆ ಸ್ಥಾನ ಅಜ್ಜನ ಸ್ಥಾನದಾಗಿದ್ದವ್ರು ಇದು ಮಾಡು ಮಾ ಪಾಪನ.
ಆಗಿದ್ದು ಕರೆ ಅದು. ಮತ್ತು ನಾವು ಕಣ್ಣಾರ್ಲೆ ನೋಡಿಲ್ಲ, ಕಣ್ಣಾರ್ಲೆ ನೋಡಿಲ್ಲ. ಆದ್ರೆ ಸಣ್ಣ ಹುಡುಗಿಗೆ ಹಂಗೆ ಅನ್ಯಾಯ ಆಗೋದು ಇನ್ನೊಬ್ರಿಗೆ ಯಾರಿಗೆ ಆಗಬಾರ್ದು. ಸಣ್ಣ ಮಕ್ಕಳು ಅದು ಒಂಬತ್ತು ವರ್ಷದ ಮಗಳು ಅದು, ಏನು ತಿಳಿಸಿ ಇನ್ನೊಂದು ಇನ್ನೊಬ್ರಿಗೆ ಯಾ ಹೆಣ್ಣು ಮಕ್ಕಳಿಗೆ ಹಂಗೆ ಆಗಬಾರ್ದು ಅಂತ ಇದು ನಮ್ಮ ಕೋರಿಕೆ.
ಇದು ಎಷ್ಟು ದಿನ ಆತ್ರಿ ಆಗಿದೆ?
ಇದು ನಿನ್ನೆ ಮೂರುವರೆಗಿಂದ ಆಗೈತೆ.
ಹಗಲಿನ ಅಥವಾ?
ಹಗಲಿ.
ಮನೆಗೆ ಯಾರು ಇದ್ದಿದ್ರು?
ಯಾರು ಇದ್ದಿದ್ದಿಲ್ಲ, ಅವ್ರು ಯಾರು ಇದ್ದಿದ್ದಿಲ್ಲ, ಎಲ್ಲ ಹುಬ್ಳಿಗೆ ಹೋಗಿದ್ರು. ಸಣ್ಣ ಮಕ್ಕಳನ್ನ ಬಿಟ್ಟು ಹೋಗಿದ್ರು ಪಾಪ ಅವರು ಎಲ್ಲರೂ. ಒಬ್ರು ಯಾರು ಮನ್ಯಾಗಿರೋಲ್ಲ, ಎಲ್ಲರೂ ದುಡಿಯಾಕ ಹೋಗ್ತಾರೆ.
ಈಗ ಇದು ಕೃತ್ಯ ಮಾಡ್ಯಾರಲ್ಲ, ಆ ಅಜ್ಜನ ವಯಸ್ಸು ಎಷ್ಟು?
ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಮ್ಯಾಗಲ್ಲ, ಸಿಕ್ಸ್ಟಿ ಫೈವ್ ಮ್ಯಾಗ.
ಬಾಜು ಮನೆ ಅವನ ಏನು ಹಿಂಗೆ?
ಅವ್ರ ಮದುವೆ ಆಗ್ಯದ?
ಮರಿ ಮೊಮ್ಮಕ್ಕಳು,
ಮರಿ ಮೊಮ್ಮಕ್ಕಳು.
ಮರಿ ಮೊಮ್ಮಕ್ಕಳು.
ಒಟ್ಟಾರೆಯಾಗಿ ಶ್ರೀರಾಮ್ ನಿವಾಸ ನಿವಾಸಿ
ಹುಡುಗಿಗೆ ರೊಕ್ಕನೂ ಕೊಟ್ಟು ಕಳ್ಸ್ಯಾರ್ರಿ, ಕರ್ಕೊಂಡ್ ಬಾ ಅಂತಂತ ಹೇಳ್ಯಾರ. ಆದ್ರೆ ಮತ್ತೆ ಏನ ಮತ್ತೆ ಆ ಹುಡುಗಿ ತಿಳಿಲಾರ ಹುಡುಗಿ ಅವಾಗ ಹೋಗಿ ಏನ್ರ ಹೇಳಿರ್ಬೋದು. ಆದ್ರೆ ನಾವು ಮಾತ್ರ ಯಾರು ಕಣ್ಣಾರ ನೋಡಿಲ್ಲ. ಆ ಹುಡುಗಿ ಸ್ಟೇಟ್ಮೆಂಟ್ ನಾವು ಕೇಳಿದೇವೆ.
ಆ ಇದನ್ನ ಹಾಸ್ಪಿಟಲ್ಗೆ ಅಡ್ಮಿ ಹುಡುಗಿಗೆ ಮಾಡಿ ಅವ್ರು ಏನು ಕೊಟ್ರೆ ಸ್ಟೇಟ್ಮೆಂಟು?
ಕರ್ಕೊಂಡು ಹೋಗಿದ್ದೀವಿ ರಾತ್ರಿ. ಅದು ನಮ್ಗಿನ್ನ ಅದು ಮಾಹಿತಿ ಗೊತ್ತಿಲ್ಲ ರೀ. ಚಂದ್ರಶೇಖರ್ ಬರಗ.
ಲಾಸ್ಟ್ ಟೈಮ್ ಹುಬ್ಳ್ಯಾಗ ಆಗಿ ಹತ್ತು ದಿವಸ ಆಗಿಲ್ಲ ಸರ್. ಅದು ಹತ್ತು ದಿವಸ ಆಗೋದ್ರೊಳಗೆ ಮತ್ತೊಂದು ಧಾರವಾಡದಾಗ ಈ ಘಟನೆ ಆಗೈತೆ ಸರ್. ಅದು ಇದಕ್ಕೆ ಕಠಿಣ ಶಿಕ್ಷೆ ಆಗ್ಬೇಕು ಸರ್.